Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾನು ನೋಡಿದಂತೆ ಝೈದ್ ಸರು ಎಲ್ಲೂ ಕೂಡ ಹಮ್ಮಿಲ್ಲ ಬಿಮ್ಮಿಲ್ಲ, ತುಂಬ ಸರಳವಾಗಿರ್ತಾರೆ. ಬನಾರಸ್ಸಿಂದ ಗಮನಿಸಿದ್ದೀವಿ, ಸಾಕಷ್ಟು ಬಾರಿ ಮೀಟ್ ಮಾಡಿದ್ದೀವಿ. ಸಾಮಾನ್ಯರಲ್ಲಿ ಸಾಮಾನ್ಯರಂತಿರ್ತಾರೆ. ಒಬ್ಬ ಅಷ್ಟು ದೊಡ್ಡ ರಾಜಕಾರಣಿಯ ಮಗ ಅಂತ ಅನ್ಸೋದೇ ಇಲ್ಲ. ನಿಮ್ಮ ಜೊತೆ ಅವ್ರು ಹೇಗಿರ್ತಾರೆ? ಆ್ಯಂಡ್ ನಿಮ್ಮಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ.
Thank you.
Hmm
So first ಹೇಳ್ಬೇಕಂದ್ರೆ ನನಗೆ ಇವ್ರ ಜೊತೆ ಸಿನಿಮಾ ಮಾಡ್ಬೇಕಂತ ಬಂದಾಗ ಅಯ್ಯೋ ಪೊಲಿಟಿಷ್ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಅಲ್ವಾ, ಹೇಗಿರುತ್ತೋ ಏನೋ, because ನನಗೆ ಅವ್ರು ಪರ್ಸ್ನಲಿ ಗೊತ್ತಿರಲಿಲ್ಲ.
ಹ್ಮ್
ಆಮೇಲೆ ನಾನು ಎಲ್ಲೂ ಪಾರ್ಟಿಗಳಿಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ.
ಹ್ಮ್
ಸಿನಿಮಾ ಅಂದರೆ ಮನೆ, ಮನೆ ಅಂದರೆ ಕೆಲಸ ಅಷ್ಟೇ.
ಹ್ಮ್
ಸೊ ಎಲ್ಲೂ ಹೋಗಿಲ್ಲ, ಇವ್ರ ಬಗ್ಗೆ ಎಲ್ಲೂ ತಿಳ್ಕೊಂಡು ಇಲ್ಲ, ಕೇಳೂ ಇಲ್ಲ ನಾನು. ಸೊ ಬ್ಲ್ಯಾಂಕ್ ಫೇಸಲ್ಲಿ ಹೋಗಿದ್ದು.
ಹ್ಮ್
ಬಟ್ ಇವಾಗ ಅವ್ರನ್ನ ನೋಡಿದ್ರೆ I am very happy. ಅವ್ರ ಇವಾಗ ನನ್ನಷ್ಟೇ ಅಲ್ಲ, ಇವಾಗಿಲ್ಲ ನೀವಿರ್ಬೋದು, ನಿಮ್ಮ ಕ್ರೂ ಇರ್ಬೋದು, ಎಲ್ಲರೂ ಊಟ ಮಾಡಿದ್ರ ಅಥವಾ ಹೇಗಿದ್ದಾರೆ, ಏನು ನಡೀತಿದೆ ಎಲ್ಲ ಬಗ್ಗೆ ವಿಚಾರಿಸ್ತಾರೆ. ಪರ್ಸ್ನಲಿ ಅವರು ತುಂಬ is very concern, caring ತುಂಬ ಇದ್ದಾರೆ. ನನ್ನ ಬರೀ ನಮ್ಮ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಅಂತ ಅಲ್ಲ, ಎಲ್ಲರಿಗೂ ಇದ್ದಾರೆ.
ಹ್ಮ್
ಅದ್ರ ಪ್ರೊಫೆಷ್ನಲಿ ನಾನು ನೋಡಬೇಕು ಅಂದರೆ ಎಕ್ಸ್ಟ್ರೀಮ್ ಟ್ಯಾಲೆಂಟ್, ಆಮೇಲೆ ಒಳ್ಳೆ ಪ್ಯಾಷನ್ ಇದೆ ಸಿನಿಮಾಗೆ.
ಹ್ಮ್ ಹ್ಮ್
ನಾನು ಅದು ನನಗೊಂದು ಹಸಿವು, ನಾನು ಆ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕಂತ ನನ್ನಲ್ಲಿ ಏನಿತ್ತು ಅದೆಲ್ಲ ನಾನು ಅವರಲ್ಲಿ ನೋಡ್ತೀನಿ. ಅದೇ ನಮ್ಗೆ ಆ್ಯಕ್ಚುಲಿ ಫಸ್ಟ್ ವೈಬ್ ಆಗಿದ್ದು.
ಹ್ಮ್
ಸೊ ಅವರಲ್ಲಿರೋ ಪ್ಯಾಷನ್ನು, ಆಮೇಲೆ ಏನಾದರೂ ಹೊಸದು ಮಾಡಬೇಕು, ಇವಾಗ ಇದಿಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡಬೇಕು, ಇವಾಗ ಒಂದು ಸೀನ್ ಆದ ತಕ್ಷಣ ಅದ್ರ ಮೇಲೆ ಅವ್ರು ನಿಲ್ತ್ ನಿಂತು ಬಿಡಲ್ಲ, ನಾನು ನೆಕ್ಸ್ಟ್ ಏನು ಮಾಡಬೇಕು, ಯಾವ ಥರ ನೋಡಬೇಕು ಅನ್ನೋ ಒಂದು ಹಸಿವು ಅವರಲ್ಲಿದೆ.
ಹ್ಮ್
ಸೊ ಅದು ಡೆಫಿನೆಟ್ಲಿ ಅವ್ರನ್ನ ಮುಂದೆ ಕರ್ಕೊಂಡು ಹೋಗುತ್ತೆ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ, ಎಸ್ಪೆಷಲಿ kannada. ಅವ್ರಿಗೆ kannada ಮೇಲಿರೋ ಅಭಿಮಾನ ನೆಕ್ಸ್ಟ್ ಲೆವೆಲ್ ಇದೆ.
ಸೂಪರ್.
ನಾನು ಅನ್ಕೊಂಡಿರ್ಲಿಲ್ಲ, because ಅವರು ಅವ್ರ ಮನೇಲಿ ಮಾತಾಡೋ ಭಾಷೆ ಬೇರೆದು.
ಹಾಂ ಹಾಂ
ಯೂಶಲಿ ಇಲ್ಲಿ ನಮ್ಮ ಕನ್ನಡಿಗರಿಗೆ ಬೇರೆ ಮಾತಾಡೋರ್ಗೆ ಅಯ್ಯೋ ಏನ್ kannada ಮಾತಾಡೋದು ಅನ್ನೋ ತುಂಬಾ ಇದೆ ತುಂಬಾ ಜನಕ್ಕೆ.
ಹಾಂ ಹಾಂ
ಅದು ಎಸ್ಪೆಷಲಿ ಸ್ಕೂಲ್ಗೆ ಹೋಗೋ ಮಕ್ಳಿರ್ಬೋದು, ಇಲ್ಲ ಅವ್ರ ತಾಯಂದ್ರು ಇರ್ಬೋದು, ಅವರೆಲ್ಲ ಬರೀ ಇಂಗ್ಲೀಷಲ್ಲೇ ಕಮ್ಯುನಿಕೇಟ್ ಮಾಡ್ತಾರೆ. ಬಟ್ ಅವ್ರಿಗಿರೋ ಭಾಷೆ ಅಭಿಮಾನ ತುಂಬಾ ಇದೆ, ತುಂಬಾ ಇದೆ.
ಹ್ಮ್ ಸೂಪರ್. ಕಲ್ಟ್ ಸಿನಿಮಾದ ನಾಲ್ಕು ಹಾಡುಗಳು ಸೂಪರ್ ಡೂಪರ್ ಹಿಟ್ ಆಗಿದೆ, ಜನ ಅದನ್ನು ಸ್ವೀಕರಿಸಿದ್ದಾರೆ ಸರ್. ಅಯ್ಯೋ ಶಿವನೇ ಹಾಡಂತೂ ನೆಕ್ಸ್ಟ್ ಲೆವೆಲಲ್ಲಿ ಹವಾ ಕ್ರಿಯೇಟ್ ಮಾಡಿದೆ. ರೀಲ್ಸ್ಗಳ ಮೇಲೆ ರೀಲ್ಸು ಅವೆಲ್ಲ ನೋಡಿದಾಗ ನೀವು ಯಾವ ರೀತಿ ಎಂಜಾಯ್ ಮಾಡಿದ್ರಿ ಅಂತ ಹೇಳಿ.
ತುಂಬ ಖುಷಿ ಆಗುತ್ತೆ.
ಹಾಂ,
ಏನಕ್ಕೆ ನಾವು ಇದಕ್ಕೆ ತಾನೇ ನಾವು ಎಲ್ಲ ಹಗಲು ರಾತ್ರಿ ಕಷ್ಟಪಡೋದು.
ಹೌದು.
ಸೊ ಖುಷಿ ಆಗುತ್ತೆ ಅಷ್ಟೇ. ಅದು ಬಿಟ್ಟು ಇನ್ನು ಬೇರೆ ಇನ್ನು ಯಾವ ಥರ ಹೇಳೋಕೆ ಅಂದರೆ ನಾವು ಆ ಟೈಮಿಗೆ ನಾವು ಏನು ಡಿಸಿಷನ್ಸ್ ತೊಗೊಂಡ್ವಿ ಅಂದರೆ ಇಂಥವ್ರ ಕೈಯಲ್ಲೇ ಲಿರಿಕ್ಸ್ ಬರೆಸ್ಬೇಕು, ಈ ಥರ ಮೂಡಲ್ಲೇ ಹಾಡು ಮಾಡಬೇಕು ಅಂತ ಹೇಳಿ.
ಹ್ಮ್ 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 ಓಕೆ
ಸೊ ಅದು ಸಾರ್ಥಕ ಅನಿಸುತ್ತೆ ಎಫರ್ಟ್ಸ್ ಹಾಕಿದ್ದು.
But if you Remember, ನಾವು ಸಾಂಗ್ ರಿಲೀಸ್ ಆಗಿ ಒಂದ್ ಎರಡು ದಿನ ಮುಂಚೆ ಆದ್ಮೇಲೆ ಇಲ್ಲೇ ಕೂತಾಗ ಅಯ್ಯೋ ಪಿಕಪ್ ಆಗುತ್ತೋ ಅಲ್ವೋ, ಏನಾಗುತ್ತೋ ಅಲ್ವೋ ಅಂತ ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲಿ ಇದ್ವಿ.
okay. ಹಾಂ
ಅವನಿಗೆ
ಸ್ಲೋ ಇತ್ತು ಸ್ವಲ್ಪ,
ಹಾಂ ಹಾಂ
ಸ್ಲೋ ಇತ್ತು, because melody song ಅಲ್ವಾ, ಅಂದ್ರೆ ನಮ್ ಫಸ್ಟ್ ಕಂಟೆಂಟ್ ಅದು ನಮಗೆ ತುಂಬಾ ಸ್ಪೆಷಲ್ಲು, ಅದು ಕ್ಲಿಕ್ ಆಗ್ಬೇಕು ಅನ್ನೋದು ಭರವಸೆ ಇಡೀ ತಂಡಕ್ಕೆ ತುಂಬಾ ಇತ್ತು.
ಹಾಂ
ಬಟ್ ನನಗೆ ಶಿವ ಮೇಲೆ ತುಂಬ ನಂಬಿಕೆ ಇತ್ತು.
ಸೂಪರ್.
kannada ಸಿನಿಮಾದಲ್ಲಿ
ಹ್ಞೂ
ಶಿವ ಸಾಂಗ್ಸು.
ಇಂಡಸ್ಟ್ರಿಯಲ್ಲಿ ಯಾವ ಶಿವ ಹೆಸರಲ್ಲಿ ಯಾವ ಸಾಂಗು ಫ್ಲಾಪ್ ಆಗಿಲ್ಲ.
ಓಕೆ, ನೀವು ಶಿವಭಕ್ತಿ ಇದೆಯಾ ನಿಮಗೆ?
ಎಲ್ಲರನ್ನ ರೆಸ್ಪೆಕ್ಟ್ ಮಾಡ್ತೀನಿ ನಾನು.
ಹ್ಮ್
ಆ ಥರ ಈ ಥರ ಅಂತ ಭೇದ ಭಾವ ನನಗೇನೂ ಇಲ್ಲ. ಬಟ್ ಅದೇನೋ ಒಂದು ಎಲ್ಲೋ ಒಂದು ಕಡೆ ನನಗೊಂದು ನಂಬಿಕೆ ಇತ್ತು, ಇದು ಯಾವುದೇ ಕಾರಣಕ್ಕೂ ಬೀಳಲ್ಲ ಸಾಂಗು ಅಂತ ಹೇಳಿ.
ಓಕೆ. ಹಾಂ.